ರೇಣುಕಾಸ್ವಾಮಿ ಕೊಲೆಯಾಗುವ ಮೊದಲು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ದರ್ಶನ್ ಮತ್ತು ಚಿಕ್ಕಣ್ಣ ಸೇರಿದಂತೆ ಹಲವರು ಪಾರ್ಟಿ ಮಾಡಿದ್ರು. ಕೊಲೆ ಆದ ಬಳಿಕವೂ ಸಹ ಪಾರ್ಟಿ ಮಾಡಿದ್ರು. ಮೈಸೂರಿನಲ್ಲಿ ದರ್ಶನ್ ರನ್ನ ಅರೆಸ್ಟ್ ಮಾಡಿದ್ದ ಪೊಲೀಸರು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ ಕರೆದೊಯ್ದಿದ್ದರು. ಅಲ್ಲಿ ಮಹಜರು ಮಾಡಿದ್ದರು. ದರ್ಶನ್, ನಾಗರಾಜ್, ವಿನಯ್ ಮತ್ತು ಚಿಕ್ಕಣ್ಣರನ್ನ ಕರೆದೊಯ್ದು ಪಾರ್ಟಿ ಮಾಡಿದ್ದ ಸ್ಥಳ ಮಹಜರು ನಡೆಸಿದರು. ಯಾರ್ಯಾರು ಎಲ್ಲೆಲ್ಲಿ ಕೂತಿದ್ರು ಅಂತ ಪರಿಶೀಲನೆ ಮಾಡಿದ್ರು. ಸ್ಟೋನಿ ಬ್ರೂಕ್ನಲ್ಲೇ ರೇಣುಕಾಸ್ವಾಮಿ ಕಿಡ್ನಾಪ್ ಪ್ಲಾನ್ ಕೂಡ ನಡೆದಿತ್ತು. ಸ್ಟೋನಿ ಬ್ರೂಕ್ನಲ್ಲಿ ದರ್ಶನ್ನ ಕೂರಿಸಿಕೊಂಡು ಪೊಲೀಸರು ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಇನ್ನು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲೇ ದರ್ಶನ್ಗೋಸ್ಕರವೇ ವಿಶೇಷವಾದ ಕ್ಯಾಬಿನ್ ಇತ್ತು. ಇದೇ ಡಿ ಬಾಸ್ ಸಫಾರಿ ಕಾಟೇಜ್ನಲ್ಲೇ ರೇಣುಕಾಸ್ವಾಮಿ ಕೊಲೆಗೆ ದರ್ಶನ್ ಸ್ಕೆಚ್ ಹಾಕಿದ್ರು ಎನ್ನಲಾಗಿದೆ. ಇದೇ ಜಾಗದಲ್ಲಿ ಕುಳಿತು ರೇಣುಕಾಸ್ವಾಮಿ ಅಪ್ಡೇಟ್ ಅನ್ನು ದರ್ಶನ್ ಪಡೆಯುತ್ತಿದ್ದರು. ಆಗ ಫೋನ್ ಮಾಡಿದ ದರ್ಶನ್ ಸಹಚರರು ಈ ರೀತಿ ಕರೆದುಕೊಂಡು ಬಂದಿದ್ವಿ, ಆತನ ಮೇಲೆ ಹಲ್ಲೆ ಮಾಡಿದ್ದೀವಿ ಅಂತ ದರ್ಶನ್ಗೆ ಫೋಟೋ ತೋರಿಸಿದ್ದ. ಫೋಟೋ ನೋಡಿ ಸಂಜೆ 4:30 ಸುಮಾರಿಗೆ ದರ್ಶನ್ ಶೆಡ್ಗೆ ಹೋಗಿದ್ರು. ಶೆಡ್ಗೆ ಹೋಗಿ ನಂತರ ತಾನೂ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು. ದರ್ಶನ್ ಹೋದ್ಮೇಲೆ ಮತ್ತಷ್ಟು ಕ್ರೂರವಾಗಿ ರೇಣುಕಾಸ್ವಾಮಿ ಮೇಲೆ ಗ್ಯಾಂಗ್ ಹಲ್ಲೆ ಮಾಡಿತ್ತು. ಘಟನೆ ಬಗ್ಗೆ ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಉಲ್ಲೇಖಿಸಿದ್ದಾರೆ.